ಅಣ್ಣ ಆಯ್ತು, ಇವಾಗ ಇನ್ನೊಂದು ಮೂರ್ನಾಲ್ಕು ದಿವಸಕ್ಕೆ ಕೀಳಕ್ ಬರುತ್ತೆ ಅಂತ ಹೇಳಿದ್ರೆ, ಆ, ಇವಾಗ ನೀವು ಕೀಳೋದು ಯಾವ ತರ ಕೀಳ್ತೀರಾ? ಮಾರ್ಕೆಟ್ ನೋಡ್ಕೊಂಡು ಡೈಲಿಯ ಇನ್ನೂರು ಶೀಟ್ ಕೀಳ್ತೀರಾ, ಐನೂರು ಶೀಟ್ ಕೀಳ್ತೀರಾ, ಯಾವ ತರ ಕೀಳೋದ್ರ ಬಗ್ಗೆ?
ಇಲ್ಲ, ನಾವು ಮಾರ್ಕೆಟ್ ರೇಟಿಂದು ನಾವೇನು ಅದನ್ನ ನಾವು ಲೆಕ್ಕನ ಹಾಕಲ್ಲ.
ಹ್ಮ್.
ಮಾರ್ಕೆಟ್ ರೇಟ್ ಮಾತ್ರ ಬಜಾರ ಹೆಂಗಿರ್ತತ ಅದು ಅಲ್ಲಿ ಅದಕ್ಕೆ ಬೆಲೆ ಸಿಗುತ್ತೆ.
ಹ್ಮ್. ಹ್ಮ್
ನಾವೇನ್ ಮಾಡಿದ್ವಿ, ಡೈಲಿ ಸೊಪ್ಪು ಬಹಳ ಬಂತು, ಆ ಅದು ಏನಾಗುತ್ತೆ ಅಂದ್ರೆ ಆ ಎತ್ತದ ತಿರುಗಿ ಯಾವ ಕಡೆ ಮಳೆ ಜಾಸ್ತಿ ಆಗ್ಬಿಟ್ರೆ ಆ ಕೊಳ್ತೋಗ್ಬಿಡ್ತತೆ.
ಹ್ಮ್ ಹ್ಮ್ ಹಾ. ಹಾ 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 ಹಾ
ಬಂದ್ರೆ ಸೊಪ್ಪಿನ ಮೇಲೆ ನೀರ್ ಜಾಸ್ತಿ ಬಿತ್ತು ಅಂದ್ರೆ ಡ್ಯಾಮೇಜ್ ಬರುತ್ತೆ.
ಹಾ. ಓಕೆ.
ಹಂಗಾಗಿ ನಾವು ಎಲ್ಲ ಬಹಳ ಸೊಪ್ಪಿದ್ದಾಗ ಸ್ವಲ್ಪ ಆರ್ಡರ್ ಆರ್ಡ್ರನು ಕೊಡ್ತಾರೆ ನಮಗೆ.
ಹಾ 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 ನಿಮಗೆ ಎಷ್ಟು ಬೇಕು ಅಂತ.
ಫೋನ್ ಮಾಡಿ ಆರ್ಡ್ರ್ ಹೇಳ್ತಾರೆ, ಇಷ್ಟು ಸಾವಿರ ಕಳಿಸ್ರಿ ನಮಗೆ, ಗಾಡಿ ಕಳಿಸ್ತೀವಿ ಅಂತ.
ಹಾ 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 ಹಾ
ಆವಾಗ ನಾವು ಅದನ್ನ ತಗೊಂಬಿಟ್ಟು ಆರ್ಡರ್ ತಗೊಂಡು ಇಲ್ಲೇ ಹಾಕಿ ಕಳಿಸ್ಬಿಡ್ತೀವಿ.
ಹಾ ಹಾ ಹಾ
ಮತ್ತೆ ಮಾರ್ಕೆಟ್ಗೂ ತಗೊಂಡು ಹೋಗ್ತೀವಿ.
ಹಾ ಓಕೆ ಅಣ್ಣ, ಇವಾಗ ಈ ಸೊಪ್ಪು ನೀವು ಕೀಳ್ತೀರಲ್ವಾ, ಡೈಲಿಯ ನೀವು ಮನೆಗಳವ್ರು ಅಷ್ಟೇ ಕೀಳಂಗ್ ಮಾಡ್ಕೊಂತೀರಾ ಅಥವಾ ಕೂಲಿಯರ್ನ ಕರ್ಕೊಂಡ್ ಬರ್ತೀರಾ ಹೆಂಗೆ?
ಹಾಂ ಸರ್, ನಾವು ಕೂಲಿಯರನ್ನು ಕರ್ಕೊಂತೀವಿ. ಸೊಪ್ಪು ಭಾಳ ಬಂದಾಗ ಲೇಬರು ಕರ್ಸ್ಕೊಂತೀವಿ.
ಓಕೆ.
ಅವರು ಮಧ್ಯಾಹ್ನ ಎರಡೂವರೆ ಮೂರು ಗಂಟೆಗೆ ಬಂದ್ರೆ ಸಾಯಂಕಾಲ ಇಷ್ಟೊತ್ತಿಗೆ ಒಂದು ಒಬ್ಬೊಬ್ರು ಒಂದೊಂದು ಸಾವಿರ ಸೀಡು ಕಿತ್ತು ಬಿಡ್ತಾರೆ.
ಹ್ಮ್. ಹ್ಮ್ ಓಕೆ ಅಣ್ಣ, ಈ ಈ ಸಬ್ಬಾಕ್ಷಿ ಸೊಪ್ಪು ಆ, ನೀವು ಶೂಡ್ ಕಟ್ಟುತ್ತೆ, ಇದು ಆ, ಪೆಂಡಿ ಕಟ್ತೀರಾ ಅಥವಾ ಚೀಲ ತುಂಬ್ಕೊಂಡು ಹೋಗೋದಾ?
ಒಂದು ಸಾವಿರ. ಇಲ್ಲ, ಇಷ್ಟಿಷ್ಟೇ ಒಂದೊಂದು ಪೆಂಡೆ ಈಗ ಇಷ್ಟಿರ್ತತೆ, ಇಷ್ಟು ಈ ಹುಲ್ಲೈತಲ್ಲ, ಇಷ್ಟಕ್ಕೆ ಒಂದು ಒಂದು ಶಿವ್ ಶೀಡ್ ಮಾಡ್ತೀವಿ.
ಹ್ಮ್. ಹ್ಮ್.
ಇಷ್ಟಿಷ್ಟಕ್ಕೆ ಒಂದು ಶೀಡು, ಹಾಂ, ಒಂದೊಂದು ಶೀಡ್ ಇಷ್ಟಕ್ಕೆ ಮಾಡ್ತೀವಿ.
ಒಂದ್ ಶೂಡ್. ಓಕೆ.
ಅದು ಮಾರ್ಕೆಟ್ನಾಗ ಎಷ್ಟು ಬೆಲೆ, ಅದು ಮಾಲ್ ಕಡಿಮೆ ಇದ್ದ ದಿವಸ ಸ್ವಲ್ಪ ಡಿಮ್ಯಾಂಡ್ ಸಿಗುತ್ತೆ, ಡಿಮ್ಯಾಂಡ್ ಆಗುತ್ತೆ.
ಹ್ಮ್ ಹ್ಮ್
ಮಾಲ್ ಜಾಸ್ತಿ ಬಂದ ಡೌನ್ ಆಗುತ್ತೆ.
ಹಾ ಹಾ ಮಾರ್ಕೆಟ್ ವ್ಯತ್ಯಾಸ ಇದ್ದೇ ಇರುತ್ತೆ.
ಆ ಮಾರ್ಕೆಟ್ ಎತ್ತ ಸಿದ್ಧಿ ಇರ್ತತೆ.
ಓಕೆ ಅಣ್ಣ, ಈಗ ಅದು ನೀವು ಮಾರ್ಕೆಟ್ ಜಾಸ್ತಿ ಎಲ್ಲಿ ಕಳ್ಸೋದು?
ನಮ್ದು ಇದು ಚಿತ್ರದುರ್ಗನೇ ಜಾಸ್ತಿ ಸರ್, ಚಿತ್ರದುರ್ಗ.
ಓಕೆ ಅಣ್ಣ, ಚಿತ್ರದುರ್ಗದ ಮಾರ್ಕೆಟ್ ನೀವು ಇವತ್ತು ಕಿತ್ತರೆ ತಗೊಂಡೋಗೋದು ಯಾವತ್ತು, ಯಾವ ಟೈಮಿಗೆ ತಗೊಂಡು ಹೋಗ್ಬೇಕು, ಮಿನಿಮಮ್ ಎಷ್ಟು ಶೂಟ್ ಕಿತ್ಕೊಂಡು ಹೋಗ್ಬೇಕು, ಮಾರ್ಕೆಟಿಂಗ್ ಬಗ್ಗೆ ನೀವು ಇಲ್ಲಿ ಕಿತ್ಕೊಂಡು ಕಟ್ಕೊಂಡು ಹೋಗೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾಂ, ನಾವು ಈಗ ಒಂದು ಐನೂರು ಸಾವಿರ ಸೀಡ್ ಸಿಕ್ ಕಿತ್ತರೆ ಬೈಕ್ನಾಗೆ ಎರಡೂವರೆಗೆ ಎತ್ಬಿಡ್ತೀವಿ, ಬೈಕ್ನಾಗೆ ತಗೊಂಡು ಹೋಗ್ಬಿಡ್ತೀವಿ.
ಹ್ಮ್. ಹ್ಮ್ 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 ಹ್ಮ್
ಭಾಳ ಕಿತ್ವಿ ಅಂತಂದ್ರೆ ಆಟೋ, ಮಾಮೂಲು ಆಟೋ ಇತ್ತು, ಆಟೋಕ್ಕೆ ಕರ್ಕೊಂಡು ಹೋಗ್ಬಿಡ್ತೀವಿ. ಆಟೋದಾಗ ಹಾಕೊಂಡು, ಹಾಂ, ಆಟೋ ಇದಾವೆ ಭಾಳ ಇದ್ದಾಗ ಆಟೋಕ್ಕೆ ಹಾಕೊಂಡು ಹೋಗ್ತೀವಿ.
ಡೈಲಿ ಆಟೋ ಹೋಗೋವಿರ್ತವೆ. ಹ್ಮ್ ಹ್ಮ್
ಅಲ್ಲಿ ಹೋದಾಗ ನಾನು ಬಜಾರ ಏನು ರೇಟ್ ನಡೀತತ್ತ ಮಾರ್ಕೆಟ್ನಾಗ ನಾವು ಎರಡು ಮೂರು ಗಂಟೆಗೆ ಇರ್ತೀವಿ, ನೈಟ್ ಮೂರು ಗಂಟೆ.
ಎಷ್ಟು ಗಂಟೆಗೆ ಇರ್ಬೇಕಣ್ಣ ಮಾರ್ಕೆಟ್ನಾಗೆ? ಮೂರು ಗಂಟೆಗೆ ಇರ್ತೀರಾ? ಹಾಂ, ಎಷ್ಟು ಗಂಟೆಗೆ ಮುಗಿಯುತ್ತಣ್ಣ ಮಾರ್ಕೆಟ್?
ಮಾರ್ಕೆಟ್ ಬೆಳಿಗ್ಗೆ ಆರು ಗಂಟೆಗೆ ನಮ್ದು ರೈತರದ್ದು ಏನು ಮಾಲ್ ತಗೊಂಡೋಗ್ತಾರೆ, ಆರು ಗಂಟೆಗೆ ಕ್ಲೋಸ್ ಮಾಡ್ಬಿಡ್ತಾರೆ.
ಹ್ಮ್ ಆರು ಗಂಟೆಗೆ ಕ್ಲೋಸ್ ಆಗುತ್ತೆ.
ಆರು ಗಂಟೆಗೆ ಆಗ್ತತೆ. ಆರು ಗಂಟೆಗೆ ಕ್ಲೋಸ್ ಆಗ್ದಂಗ್ಲೆ ಸಿಲ್ಡ್ರ ಮಾರೋರು ಅವರು ಬೇರೆ ಕಡೆ ತಗೊಂಡೋಗೋರು, ಪಾರ್ಸೆಲ್ ಹೋಗೋ ಪಾರ್ಸೆಲ್ ಹೋಗುತ್ತೆ.
ಹ್ಮ್.
ಸಿಲ್ಡ್ರ ಮಾರೋರು ಮಾರ್ಕೊಂಡ್ಬಿಡ್ತಾರೆ. ರೈತರದ್ದು ಆರು ಗಂಟೆಗೆ ಕ್ಲೋಸಿಂಗ್.
ಹಾಂ ಓಕೆ ಅಣ್ಣ, ಈಗ ಆಯ್ತು. ಈಗ ಇಲ್ಲಿಂದ ಆ ಬಾರ್ಡ್ರಿಗೆ ನೀವು ಎಷ್ಟು ದಿವಸ ಕೇಳ್ತೀರಾ ಅಂದಾಜು?
ಹಾಂ,
ಒಂದು ಮೂರು ದಿವಸ, ನಾಲ್ಕು ದಿವಸ, ಐದು ದಿವಸ, ಎಂಟು ದಿವಸ?
ಈಗ ಇದು ನಾವು ಹಾಕಿರೋದು ಇದು ಸೊಪ್ಪು ಕನಿಷ್ಠ ಅಂದ್ರು ಒಂದು ಸಬ್ಬಕ್ಕಿ ಒಂದು ಆರು ಸ ಆರು ಆರು ಸಾವಿರ ಆರು ಸಾವಿರ ಸೀಡು ಏಳು ಸಾವಿರ ಸೀಡ್ ಬರುತ್ತೆ.
ಹ್ಮ್ ಆರರಿಂದ ಏಳು ಸಾವಿರ ಶೂಟ್ ಬರುತ್ತೆ.
ಏಳು ಸಾವಿರ ಸೀಡ್ ಬರುತ್ತೆ.
ಹಾ.
ಇದು ಕೊತ್ತಂಬರಿ ಇವಾಗ ಅದು ತ- ತೆಳು ಇರೋದ್ರಿಂದ ಒಂದು ಇದು ಒಂದು ನಾಲ್ಕು ಸ ನಾಲ್ಕೂವರೆ ಸಾವಿರ ಐದು ಸಾವಿರ ಬರುತ್ತೆ.
ಹಾ. ಹ್ಮ್. ಹೆಚ್ಚು ಕಮ್ಮಿ ಬರುತ್ತೆ. ಹ್ಮ್.
ಈ ಒಂದು ಹತ್ತು ದಿವ್ಸಕ್ಕೆ ಇದನ್ನ ನಾವು ಇನ್ನು ಹತ್ತು ದಿವ್ಸಕ್ಕೆ ಇದು ಖಾಲಿ ಮಾಡ್ಕೊಂಡ್ಬಿಡ್ತೀವಿ.
ಹತ್ತು ದಿವಸ ಖಾಲಿ ಮಾಡಿ ಹೋಗ್ತಾರೆ.
ಹತ್ತು ದಿವ್ಸಕ್ಕೆ ದಿನ ಒಂದು ಹಾ ಇನ್ನು ಹತ್ತು ದಿವಸ ಅಷ್ಟೇ ಟೈಮ್.
ಇನ್ನು ಹತ್ತು ದಿವಸಕ್ಕೆ ಹೊಲ್ದಾಗ ಸೊಪ್ಪಿರಲ್ಲ. ಹ್ಮ್ ಹ್ಮ್ ಹ್ಮ್.
ಹತ್ತಲ್ಲ ಹನ್ನೆರಡು ದಿವಸ.
ಹನ್ನೆರಡು ದಿವಸ.
ಹನ್ನೆರಡು ದಿವಸದಾಗ ಇದು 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 ಕ್ಲೋಸಿಂಗ್ ಮಾಡ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಇನ್ನೊಂದು ನಾಲ್ಕೈದು ದಿವಸ ಬಿಟ್ಕೊಂಡು, ಹಾ ಇನ್ನೊಂದು ನಾಲ್ಕೈದು ದಿವಸ ಟೈಮ್ ಐತಿ, ನಾಲ್ಕು ದಿವಸ ಟೈಮ್.
ಬಿಟ್ಕೊಂಡು ಅದೇ ಗೊತ್ತಾಯ್ತು. ಹ್ಮ್ ಹ್ಮ್.
ಅಲ್ಲಿ ಅಲ್ಲಿಂದ ಹತ್ಲಾಗ ಇನ್ನು ಹದಿನಾಲ್ಕು ನಾಲ್ಕು ಒಂದು ಹತ್ತು ಹದಿನಾಲ್ಕು ಹದಿನಾರು ದಿನದಾಗ ಇದು ಕ್ಲೋಸಿಂಗ್ ಆಗೋಗ್ಬಿಡ್ತೀವಿ.
ಹ್ಮ್. ಹ್ಮ್. ಇವಾಗ ನೀವು ಇವತ್ತು ಬೆಳಿಗ್ಗೆ ನಾಳೆಯಿಂದ ಸೊಪ್ಪು ಕೀಳಕ್ ಶುರು ಮಾಡ್ತೀರ ಅನ್ಕೊಳ್ರಿ.
ಹಾಂ ಸರ್.
ಈಗ ಬರೀ ಮನೆಗಳಾರೇ ಬರ್ತೀರ ಅನ್ಕೊಳ್ರಿ. ನಿಮ್ದೇನೋ ಸೊಪ್ಪು ಕೀಳೋದ್ ಮೊದ್ಲಿಂದ ರೊಟೀನ್ ಗೊತ್ತಿರುತ್ತೆ. ಒಂದ್ ದಿವ್ಸಕ್ಕೆ ನೀವು ಒಬ್ಬೊಬ್ರು ಎಷ್ಟು ಶೂಟ್ ಕಿತ್ಕೊಂತೀರಾ?
ಒಬ್ಬೊಬ್ರು ಒಂದ್ ದಿವ್ಸಕ್ಕೆ ನಾವು ಒಂದೊಂದು ಸಾವಿರ ಸೀಟ್ ಕೀಳ್ತೀವಿ.
ಒಬ್ರು ಒಂದ್ ಸಾವಿರ ಕೀಳ್ತೀರಾ?
ಹಾಂ ಹಾಂ ನಾವೇ ಕೇಳೋದಾದ್ರೆ.
ಆ, ನೀವೇ ಕೇಳೋದಾದ್ರೆ ನೀವೇ ಕೇಳೋದಾದ್ರೆ ಮಾರ್ಕೆಟ್ ನೋಡ್ಕೊಂಡು ಮಾಡ್ಕೊಂಡ್ ಹೋಗ್ತೀರ ಕಿತ್ಕೊಂಡು.
ಮಾಲ್ ಜಾಸ್ತಿ ಇದ್ದಾಗ ಜಾಸ್ತಿ ಕೀಳ್ತೀವಿ.
ಹಾ ಹಾ ಹಾ.
ಮಾಲ್ ಕಡಿಮೆ ಇತ್ತಂದ್ರೆ ನಾವೇ ಮಾಡ್ತೀವಿ. ಒಂದು ಲಿಮಿಟ್ ನಾವು ಬೈಕ್ನ ತಗೊಂಡೋಗೋ.
ಹೌದು, ಅದೇ ಗೊತ್ತಾಯ್ತು. ಇದನ್ನ ಜಾಸ್ತಿ ಹಣ್ಣ ತಕ್ಕು ಬಿಡಂಗಿಲ್ಲ, ಹೂವು ಹಾಕು ಬಿಡಂಗಿಲ್ಲ, ಅಷ್ಟ್ರೊಳಗೆ ಮುಗಿಸ್ಕೋಬೇಕು.
ಹಾ ಇಲ್ಲ ಇಲ್ಲ ಇಲ್ಲ.
ಹಾ, ಹಂಗೆ.
ಹ್ಮ್ ಅಷ್ಟ್ರೊಳಗೆ ಅಷ್ಟಷ್ಟು ಕಿತ್ಕೊಂಡು ಹೋಗ್ತೀವಿ.
ಹ್ಮ್. ಹ್ಮ್ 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 ಹ್ಮ್. ಅಣ್ಣ ಆಯ್ತು, ಇದು ನಿಮ್ಗೆ ಹೆಂಗ್ ಲಾಭ ಅನ್ಸುತ್ತೆ? ಇದನ್ನ ಯಾಕೆ ಹಾಕ್ತೀರಾ ಸೊಪ್ಪು ಇಷ್ಟು ಲಿಮಿಟ್ ಆಗಿ? ಅಥವಾ ಡೈಲಿ ಮನೆ ಖರ್ಚಿಗಾಗುತ್ತೆ ಅಂತನಾ, ವಾರದ ಖರ್ಚು ತಿಂಗಳ ಖರ್ಚು ಅಂತ ಲೆಕ್ಕಕ್ಕೆ ಹಾಕ್ತೀರಾ? ಯಾಕೆ ಈ ಸೊಪ್ಪು ನಿಮ್ಗೆ ಯಾವ ತರ ಸಮಾಧಾನ?
ಇದು ಇದು ಯಾಕೆ ಸರ್ ಅಂತಂದ್ರೆ ನಾವು ಇವಾಗ ಬೇರೆ ಬೆಳೆ ಎಲ್ಲ ಆ, ನೀರುಳ್ಳಿ ಮೆಕ್ಕೆಜೋಳ ಹಾಕಿರ್ತೀವಿ.
ಹ್ಮ್.
ನಮಗೆ ರೊಟೇಷನ್ ಮಂತ್ಯ ಅನ್ನೋದು ನಡಿಬೇಕು.
ಹ್ಮ್. ಹ್ಮ್.
ಮತ್ತೆ ಹೊಲಕ್ಕೆ ಬಂಡವಾಳ ಬೇಕು.
ಹ್ಮ್.
ಎಲ್ಲ ಪ್ರತಿಯೊಂದಕ್ಕೂ ಸಾಲ ಮಾಡ್ಕೊಂಡು ನಾವು ಸಾಲಗಾರರಾಗಿ ಹೋಗ್ಬಿಡ್ತೀವಿ ಲಾಸ್ಟಿಗೆ. ಆ ಸಾಲ ಅಷ್ಟ್
ಹೌದೌದೌದು ಹೌದು. ಪ್ರತಿಯೊಂದನ್ನು ದುಡ್ಡು ದುಡ್ಡು ಡೈಲಿ ಬೇಕು, ವಾರಕ್ಕೆ ಬರ್ಬೇಕು ಅಂದ್ರೆ ಸಾಲ ಮಾಡ್ಬೇಕು ಅಂದ್ರೆ ಕಷ್ಟ ಆಗುತ್ತೆ.
ಹಾ ಪ್ರತಿಯೊಂದಕ್ಕೂ ನಾವು ಅಂತ್ಯಂದಿಂದ ಹಿಡಿದು ಜಮೀನಿಗೂ ಎಲ್ಲದಕ್ಕೂ ಸಾಲ ಮಾಡ್ಬೇಕಂದ್ರೆ ನಾಳೆ ಒತ್ತಾರೆ ಬೆಳೆ ಫೇಲ್ ಆತಂದ್ರೆ ರೇಟ್ ಸಿಗಲ್ಲ ಅಂದ್ರೆ ಜಮೀನೇ ಮಾರುವಂತ ಪರಿಸ್ಥಿತಿ ಬರ್ತೈತೆ.
ಹೌದು. ಹೌದು. ಹ್ಮ್ ಹ್ಮ್.
ಹಂಗ ಆಗ್ಬಾರ್ದು. ನಮ್ಮ ಮಂತ್ಯನ ನಮ್ದು ರೊಟೇಷನ್ ನಡಿಬೇಕು, ಜಮೀನಿಗೂ ಬಂಡವಾಳ ಬೇಕು.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಸೊಪ್ಪು ಹೂವ ಇಂಥವು ಹಾಕ್ಯಂತೀವಿ ರೊಟೇಷನ್ನಿಗೆ.
ಹ್ಮ್ ಹ್ಮ್ ಹ್ಮ್. ರೊಟೇಷನ್ಗೆ.
ಹಾ ಹಾ ಹಂಗ ಆ ಥರ
ಓಕೆ. ಆದ ನಿಮಗೆ ಡೈಲಿ ಮಂತಾನ ಖರ್ಚು, ವಾರದ ಮಂತಾನ ಖರ್ಚು, ಈ ತರ ಸಣ್ಣ ಪುಟ್ಟ ಖರ್ಚುಗೆಲ್ಲ ಸೊಪ್ಪಲ್ಲೇ ಬಂದೋಗುತ್ತೆ.
ಸೊಪ್ಪಲ್ಲೇನೆ ನಾವು ರೊಟೇಷನ್ ಮಾಡ್ಕೊಂತೀವಿ.
ಆ, ಇವಾಗ ಬೇರೆಯವ್ರು ನೋಡೋರ್ಗೆ ಸೊಪ್ಪಲ್ಲಿ ಏನ್ ಲಾಭ ಬರುತ್ತೆ ಅನ್ನಂಗಾಗುತ್ತೆ.
ಹೌದು ಸರ್, ಗೊತ್ತಿರಲ್ಲ.
ಆದ್ರೆ ಅದು ಅವ್ರಿಗೆ ಗೊತ್ತಿರಲ್ಲ. ಸೊಪ್ಪು ನಿಮ್ಗೆ ಎಷ್ಟು ಇಂಪಾರ್ಟೆಂಟ್, ಬೇರೆ ಲಕ್ಷ ಲಕ್ಷ ಬೆಳೆ ಬೆಳಿಬೋದು, ಈ ಸಾವಿರದ ಬೆಳೆನೂ ಇಂಪಾರ್ಟೆಂಟ್ ಅಂತ ನಿಮ್ ಲೆಕ್ಕ.
ಲಕ್ಷ ಲಕ್ಷ ಆಸೆ ಪಡೋದ್ಕಿಂತ ನಾವು ದಿನವೈಲ ಒಂದು ಐನೂರು ರೂಪಾಯಿ ನಾವು ಗಂಡ ಹೆಂಡತಿದು ದಿನ ಐನೂರು ರೂಪಾಯಿ ಕೂಲಿನ ಆಸೆ ಪಟ್ರೆ ಸಾಕು.
ಹ್ಮ್.
ಹೊಲದಲ್ಲಿ ನಾವು ಮಾಡೋದು ಅಷ್ಟು ಬಂದ್ರೆ ಸಾಕು ನಮಗೆ.
ಹಾ ಹಾ ಹಾ.
ಹೊಲದಲ್ಲಿ ಕೆಲಸ ಮಾಡ್ಕೊಂತ ನಮ್ಗೆ ಇದು ರೊಟೇಷನ್ ಬಂದ್ರೆ ಸಾಕು.
ಹಾ, ಹೌದೌದೌದು. ನಿಮಗೆ ಹೊಲ್ತಾಗ ಇದ್ದಂಗೂ ಆಗುತ್ತೆ, ಡೈಲಿ ಕೆಲಸ ಇರುತ್ತೆ.
ಆ ಹೊಲ್ದಾಗ ಇದ್ದಂಗೆ ಆಗತ್ತೆ.
ಹ್ಮ್.
ನಮಗೆ ಇನ್ನೊಬ್ರಿಗೆ ಹೋಗಿ ಕೇಳಕ್ಕೂ ಅವಕಾಶ ಇಲ್ದಂಗೆ ಆಗ್ಬಿಡ್ತೈತೆ.
ಹಾ ಹಾ
ಈಗ ಮೊನ್ನೆ ಒಂದು ಇಷ್ಟು ದಿವಸ ಇದೇ ಸಬ್ಬಕ್ಸಿ ಸಾ ಏಳ್ನೂರು ಎಂಟ್ನೂರು ರೂಪಾಯಿ ಆರ್ನೂರು ರೂಪಾಯಿ ರೇಟ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಇವತ್ತು ಬರೇ ನೂರು ಶಿವಡಿಗೆ ಏಳ್ನೂರು ಎಂಟ್ನೂರು ಇದ್ದದ್ದು ಬರೀ ಇನ್ನೂರ ಐವತ್ತು ರೂಪಾಯಿ ಕುಸ್ತೈತೆ.
ಇವತ್ತು ಹಾ ಹಾ ಹಾ
ಹಾ ಇವತ್ತು ಆ ಇನ್ನೂರ ಐವತ್ತು ರೂಪಾಯಿನ ಈಗ ಅಷ್ಟು ಸಿಕ್ಕರೆ ಸಾಕಂತೀವಿ ನಾವು.
ಹಾ ಓಕೆ ಹ್ಮ್
ಅಷ್ಟು ಸಿಕ್ಕರುನು ನಮ್ಗೆ ಹೊಲಕ್ಕೆ ಬಂಡವಾಳ ಮಂತ್ಯಾನಕ್ಕೂ ರೊಟೇಷನ್ಗೂ ಆಗುತ್ತೆ.
ಹ್ಮ್ ಹಾ ಹಾ ಹಂಗಾಗಿ ಹಂಗಾಗಿ ನಿಮ್ಗೆ ಸೊಪ್ಪಲ್ಲಿ ಸಮಾಧಾನ ಇದೆ.
ಅಂದ್ರೆ ಇದು ಡೈಲಿ ಇರ್ತತೆ. ಹಾ ಹಾ ಸೊಪ್ಪಲ್ಲಿನೇ ನಾವು ಸಮಾಧಾನ.
ಹ್ಮ್ ಅಂದ್ರೆ ನೀವು ಈ ಒಂದು ಹತ್ತು ಗುಂಟಿಗೆ ಹಾಕೊಂಡು ಕಾಲ್ ಎಕರೆಗೆ ಹಾಕೊಂಡು ಲಕ್ಷ ಲಕ್ಷ ಎಲ್ಲ ನಮ್ದು ಮಂತನ ಯಾವ್ದು ಸಹ ಇಲ್ಲ ನಿಮ್ ಪಡೆಯು ನಡ್ಸ್ಕೊಂಡು ಹೋಗ್ತೀರಾ.
ಹಾ ಹಾ ಸಾಕಾಗತ್ತೆ ಅಷ್ಟೇ.
ನಿಮ್ಗೆ ಹಂಗಾಗಿ ಯಾವ್ದಿಲ್ಲದ್ರು ಚಿಂತಿಲ್ಲ, ಇದನ್ನ ಯಾವಾಗ್ಲೂ ಹಾಕಿರ್ತೀರಾ.
ಹಾ ಯಾವಾಗ್ಲೂ ಬೆಳಿತಿರ್ತೀವಿ ನಾವು.
ಹ್ಮ್ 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 ಹ್ಮ್
ನೀರು ಇತ್ತು ಅಂದ್ರೆ ದಂಡೆಗೆ ಯಾವಾಗ್ಲೂ ಬೆಳೆಸ್ತಾನೆ ಇರ್ತೀವಿ.
ಹಾ ಓಕೆ ಅಣ್ಣ, ಆಯ್ತು. ಈಗ ಸಬ್ಬಕ್ಕಿ ಸೊಪ್ಪು ಹಾಕಿದ್ರಲ್ಲ, ನೆಕ್ಸ್ಟ್ ಇದಕ್ಕೆ ಈ ಸಬ್ಬಕ್ಕಿ ಸೊಪ್ಪೆ ಹಾಕ್ಬಾರ್ದಾ ಅಥವಾ ಯಾವ ಸೊಪ್ಪರ ಹಾಕ್ಲಿ, ಎಷ್ಟು ದಿವಸ ಗ್ಯಾಪ್ ಕೊಡ್ಬೇಕು?
ಹ್ಮ್. ಇದು ನಾವು ಬೇರೆ ಬೆಳೆ ಇಡ್ಬೇಕು ಅಂದ್ರೆ ನಮ್ಮ ಈ ನಮ್ಮ ಭೂಮಿ ಮಾತ್ರ, ಈ ಕೆಂಗಲ್ ಭೂಮಿ ಅಲ್ಲ, ಒಂದ್ ಬೇಸಾಯ ಹೊಡೆದು ಒಂದ್ ಹದಿನೈದು ದಿವಸದೊಳಗೆ ನಾವು ಬೇರೆ ಗೊಬ್ಬರ ಹಾಕೊಂಡು ಹದ ಮಾಡ್ಕೊಂಡು ಬೇರೆ ಬೆಳೆ ಮತ್ತೆ ಇಡ್ಬೋದು.
ಹ್ಮ್ ಹ್ಮ್ ಇಡ್ಬೋದು.
ಹಾ ಇಡ್ಬೋದು.
ಹ್ಮ್
ಅಂದ್ರೆ ನಾ ಇದು ಸಬ್ಬಕ್ಸಿ ಹಾಕಿರೋದಕ್ಕೆ ಕೊತ್ತಂಬರಿ ಹಾಕ್ಬೇಕು, ಕೊತ್ತಂಬರಿ ಹಾಕಿರೋದಕ್ಕೆ ಸಬ್ಬಕ್ಸಿ ಬೀಜ ಹಾಕ್ಬೇಕು.
ಹಾ ಹಾ ಕೂಳೆ ಚೇಂಜ್ ಮಾಡ್ಬೇಕು.
ಅದು ಬೀಜ ಅದಕ್ಕೆ ಚುಕ್ಕುಳೆ ಚೇಂಜ್ ಮಾಡ್ಬೇಕು.
ಹಾ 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 ಹಾ
ಅದೇ ಬೆಳೆ ಇಟ್ಟಾಗ ಅದು ಭೂಮಿ ಅದೇ ಇದ್ರಲ್ಲಿ ಇರುತ್ತಲ್ಲ, ಮತ್ತೆ ನೆಕ್ಸ್ಟ್ ಅದು ಬೆಳವಣಿಗೆ ಬರಲ್ಲ.
ಚೆನ್ನಾಗ್ ಬರಲ್ಲ, ಬೆಳವಣಿಗೆ ಬರಲ್ಲ, ರೋಗ ಬೀಳೋ ಚಾನ್ಸಸ್ ಇರ್ತವೆ.
ಹಾ ರೋಗ ಬೀಳೋ ಚಾನ್ಸಸ್ ಇರುತ್ತೆ.
ಹ್ಮ್ ಓಕೆ ಅಣ್ಣ, ಆಯ್ತು. ಈಗ ನೀವು ಈರುಳ್ಳಿ ಹೂವು ಏನ್ ಹಾಕಿಲ್ಲ?
ಹಾಕಿದೆ ಸರ್, ನೀರುಳ್ಳಿನೂ ಐತೆ.
ಬೇರೆ ಹೊಲ್ದಾಗ ಹಾಕಿರಾ?
ಈಗ ಇದು ಈ ಕಡೆ ಪಕ್ಕದಾಗಿರೋದು ನೀರುಳ್ಳಿ, ಮತ್ತೆ ಆ ಕಡೆ ನಾಲ್ಕು ಎಕರೆ ಮೆಕ್ಕೆಜೋಳ ಹಾಕಿದ್ವಿ.
ಹಾ
ಅದು ಆಲೆ ಎಲ್ಲ ಆಲೆ ಇದು ಆಲೆ ಬೆಳೆಸಿ ಬೆಳೆಸಿ ಸೋಲಂಗಿ ಆಲೆ ಬೆಳೆಸಿ ಆಲೆ ಎಲ್ಲ ಇಷ್ಟಿಷ್ಟು ದಪ್ಪ ಐತೆ ಎಲ್ಲ ಆಲೆ ಇಷ್ಟು ದಪ್ಪ ಚೆನ್ನಾಗಿ ಬಂದೈತೆ, ಒಳ್ಳೆ ಇಳುವರಿ ಬಂದೈತೆ.
ಹಣ್ಣತ್ತೈತಾ? ಬೆಳಸೆ ಸೂಲಂಗಿ ಚೆನ್ನಾಗಾಯ್ತಾನೆ? ಹ್ಮ್ ಈರುಳ್ಳಿ
ನೀರುಳ್ಳಿ ಸ್ವಲ್ಪ ಹಾಕಿದ್ವಿ, ಕಡಿಮೆ ಒಂದು ಮೂರು ಕೆಜಿ ಹಾಕಿದ್ನಿ ಅಷ್ಟೇ.
ಚೆನ್ನಾಗೈತಾ ಈರುಳ್ಳಿ?
ಚೆನ್ನಾಗೈತೆ ನೀರುಳ್ಳಿ ಎಲ್ಲ ಈ ಸೈಜ್ ಗೆಡ್ಡೆ ಬ ಗೆಡ್ಡೆ ಆಗೈತೆ ಆಲೆ.
ಅಲ್ಲ ಗೆಡ್ಡೆ ಆಗೈತಾ? ಹಾ ಹಾ ಈರುಳ್ಳಿ ರೇಟ್ ಐತಲ್ಲ ಇವಾಗ ಪ್ರೆಸೆಂಟ್?
ರೇಟ್ ರೇಟ್ ಐತೆ ಅಂತ ಎಲ್ಲ ಹೇಳ್ತಿದ್ರು, ಎರಡೂವರೆ ಸಾವಿರ ಮೂರು ಸಾವಿರ ರೂಪಾಯಿ, ಎರಡು ಸಾವಿರ ಎರಡೂವರೆ ಸಾವಿರ ರೂಪಾಯಿ ಪ್ಯಾಕೆಟ್ ನಡಿತೈತೆ ಅಂತ.
ಇನ್ಮೇಲಿಂದ ಕಮ್ಮಿ ಆದ್ರೂ ಆಗ್ಬೋದು, ಯಾಕಂದ್ರೆ ಇನ್ನ ಸ್ಟಾರ್ಟ್ ಅಲ್ಲ ಕಟಿಂಗ್.
ಅದು ಹೇಳಕ್ ಬರಲ್ಲ. ಇವತ್ತು ಆಲೆ ಒಬ್ರು ಅಂದ್ರು ಆರ್ನೂರು ರೂಪಾಯಿ ಆಗೈತೆ ಅಂತಂದ್ರು, ನಮ್ಗೇನು ಗೊತ್ತ.
ಹಾ ಅದೇ ಅದೇ ಈಗ ಎಲ್ಲ ಕೀಳ್ತದ್ರ ಆಲ್ರೆಡಿ.
ಹಾ
ಹೊಸ ಮಾಲ್ ಮಾರ್ಕೆಟಿಗೆ ಬರಕ್ ಶುರು ಆತಂದ್ರೆ ಆಟೋಮೆಟಿಕ್ ರೇಟ್ ಕಮ್ಮಿ ಆಗುತ್ತೆ.
ಅದು ರೇಟ್ ಡೌನ್ ಆಗೈತೆ ಅಂತ ಅಂದ್ರು ಸಹ ಅದು ಅದನ್ನೆಲ್ಲ ನಾವು ಮಾರ್ಕೆಟಿಂದು ಲೆಕ್ಕ ಹಾಕೋದಿಲ್ಲ.
ಹ್ಮ್
ನಾವು ತಗೊಂಡೋಗಿದ್ದ ದಿವಸ ಅದು ನಮ್ಗೆ ಎಷ್ಟು ಪ್ರತಿಫಲ ಅದ್ರಾಗ ದೇವ್ರ ಇಟ್ಟಿರ್ತಾನೆ ಅವತ್ತು ಅಷ್ಟು ಸಿಕ್ಕೇ ಸಿಗುತ್ತೆ.
ಹ್ಮ್ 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 ಹ್ಮ್
ಅದು ನಾವ್ ಯಾರು ಏನು ಮಾಡಕ್ಕಾಗಲ್ಲ. ಬಜಾರ ಮುಂದೆ ನಮ್ದೇನಿಲ್ಲ, ನಾಲ್ಕರಂತೆ ಬಜಾರ್ದಂತೆ ಹೋಗುತ್ತೆ.
ಹ್ಮ್ ಹ್ಮ್ ಹೌದು.
ಅದೇನು ಅವತ್ತು ನಾವು ಎಷ್ಟು ಅದೃಷ್ಟ ಬೇಕು ಅಷ್ಟೇ ಅವತ್ತು ಸಿಗೋದು. ಅದು
ಹ್ಮ್ ಅಣ್ಣ, ಈಗ ನೀವು ಅಡಿಕೆ ಗಿಡ ಆ ಥರ ಎಲ್ಲ ಏನು ಮಾಡಕ್ ಇಂಟ್ರೆಸ್ಟ್ ಇಲ್ವಾ ಅಥವಾ ಬೇಡ ಅಂತನಾ?
ಹಾಕಿದ್ವಿ, ಅಡಿಕೆ ಹಾಕಿದ್ವಿ ಸರ್.
ಎಲ್ಲಿ ಹಾಕಿದಿರಾ? ಎಲ್ಲಿ ಹಾಕಿದ್ರಿ?
ಆ ಕಡೆ ನಾಲ್ಕು ಎಕರೆಗೆ ಐತಲ್ಲ ಮೆಕ್ಕೆ ಅಡಿಕೆ ಹಾಕಿದ್ವಿ, ಅದ್ರಾಗ ಮೆಕ್ಕೆಜೋಳ ಹಾಕಿದ್ವಿ.
ಅದ್ರೊಳಗೆ ಮೆಕ್ಕೆಜೋಳ ಹಾಕಿದ್ರ? ಎಷ್ಟು ವರ್ಷ ಅಡಿಕೆ ಗಿಡ?
ಮೆಕ್ಕೆಜೋಳ ಆಲೆ ಮೂರು ವರ್ಷದ ಅಡಿಕೆ ಗಿಡ.
ಮೂರು ವರ್ಷದವ?
ಹಾ
ಹಾ ಓಕೆ. ಬೇರೆ ಎಲ್ಲ ಮಾಡ್ಕಂತಾನು ಈ ಸೊಪ್ಪನ್ನು ಬೆಳ್ಕಂತೀರ ಕಂಟಿನ್ಯೂ ಆಗಿ.
ಹಾ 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 ಇದು ಮಾತ್ರ ಕಂಟಿನ್ಯೂ, ಅದು ಮಾಮೂಲು ಬರಂತೆ ಬರ್ತಿರ್ತದೆ.
ಹ್ಮ್
ಇದು ನಾವು ಮ- ಖರ್ಚಿಗೂ ಮ- ಇದಕ್ಕೂ ನಾವು ರೊಟೇಷನ್ನಿಗೆ ಈ ಸೊಪ್ಪು ಹೂವು ಬೆಳಿತೀವಿ.
ಹ್ಮ್ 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 ಹ್ಮ್. ಅಣ್ಣಾರ, ಇಷ್ಟೊತ್ತು ನಿಮ್ಮ ಹೊಲದಲ್ಲಿ ಏನು ಈ ನಿಮ್ಮ ಕೆಂಪು ಜಮೀನಿನಲ್ಲಿ ಆ ತೊಂಬತ್ತೆಂಟರಿಂದ ಸೊಪ್ಪು ಬೆಳಿತೀನಿ ಅಂತ ಹೇಳಿದ್ರೆ, ಹಾಗೆ ಮೆಕ್ಕೆಜೋಳ, ಈರುಳ್ಳಿ, ಆ, ಸೇವಂತಿಗೆ ಹೂವನ್ನು ಬೆಳ್ಕಂತ ಬರ್ತಿದ್ರ. ಈ ಇವತ್ತೇನ್ ನಿಮ್ಮ ಹೊಲದಾಗೆ ಅರ್ಧ ಭಾಗ ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ರೆ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಮಳೆ ಜಾಸ್ತಿ ಆಗಿ ಆ, ಹುಟ್ಟು ಹೊಳಿ ಆ, ಈ ತರ ಕಮ್ಮಿ ಆಗಿದೆ.
ಕಡಿಮೆ ಆಗೈತೆ. ಹಾ ಹಾ.
ಆ, ಸಬ್ಬಾಕ್ಷಿ ಸೊಪ್ಪು ಚೆನ್ನಾಗಿ ಬಂದೈತೆ.
ಚೆನ್ನಾಗಿ ಬರುತ್ತೆ.
ಆ, ಈ ಸಬ್ಬಾಕ್ಷಿ ಸೊಪ್ಪು ಚೆನ್ನಾಗಿ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ ಅಣ್ಣಾರೆ. ಆ, ನಮಸ್ಕಾರ ಅಣ್ಣಾರೆ, ನಿಮ್ಗೆ ಒಳ್ಳೇದಾಗ್ಲಿ.
ಹಾ ನಮಸ್ಕಾರ ಸರ್, ಧನ್ಯವಾದ.